ನಮಸ್ಕಾರ ವೀಕ್ಷಕರೇ, ಸರಸ್ವತಿ ದೇವಿಯ ಕತೆ ಮತ್ತು ಸರಸ್ವತಿ ದೇವಿಯ ಪೂಜಾ ವಿಧಾನ ಮತ್ತು ಸರಸ್ವತಿ ದೇವಿಯ ಸಂಪೂರ್ಣ ಮಾಹಿತಿಯನ್ನು ಕೊಡುತ್ತೇನೆ. ಎಲ್ಲರೂ ಕೂಡ ಪೂರ್ತಿಯಾಗಿ ಕೇಳಿಸಿಕೊಳ್ಳಿ. ಸರಸ್ವತಿ ದೇವಿ ಕತೆಗಳು ಜ್ಞಾನ, ಕಲೆ, ಸಂಗೀತ ಮತ್ತು ಕಲಿಕೆಯ ಶಕ್ತಿಯನ್ನು ಕೂಡ ತಿಳಿಸುತ್ತವೆ. ಅವಳು ಬ್ರಹ್ಮನ ಪತ್ನಿ ಮತ್ತು ತ್ರಿದೇವಿಯಲ್ಲಿ ಲಕ್ಷ್ಮಿ, ಪಾರ್ವತಿ ಜೊತೆಗೆ ಒಬ್ಬಳು. ಬಿಳಿ ಬಟ್ಟೆ ಧರಿಸಿ ವೀಣೆ, ಪುಸ್ತಕ, ಜಪಮಾಲೆ ಹಿಡಿದು ಹಂಸದ ಮೇಲೆ ಕುಳಿತಿರುವ ದೇವತೆ. ಅವಳ ಶಕ್ತಿ ಮತ್ತು ಮಹತ್ವವನ್ನು ವಿವರಿಸುವ ಹಲವಾರು ಪುರಾಣ ಕಥೆಗಳಿದ್ದು, ಲಕ್ಷ್ಮಿ ಮತ್ತು ಸರಸ್ವತಿಯ ನಡುವಿನ ಶ್ರೇಷ್ಠತೆಯ ಕುರಿತು ಜಗದ ಕಥೆಗಳನ್ನಾಗಿ ಜನಪ್ರಿಯವಾಗಿದೆ. ಸರಸ್ವತಿ ದೇವಿಯ ಮೂಲ ಸ್ವರೂಪ ಬಿಳಿ ಬಟ್ಟೆ, ಬಿಳಿ ತಾವರೆಯ ಮೇಲೆ ಕುಳಿತಿದ್ದ, ನಾಲ್ಕು ಕೈಗಳಲ್ಲಿ ವಿಶೇಷವಾದಂತಹ ವೀಣೆ, ಪುಸ್ತಕ, ಅಕ್ಷರಮಾಲೆ ಮತ್ತು ಕಮಾಂಡಲ ದೇವತೆ ಎಂದು ಕೂಡ ಹೆಸರಿಸುವಾಗಿದ್ದಾಳೆ. ಶುದ್ಧತೆ ಮತ್ತು ಶಾಂತತೆ ಮತ್ತು ಸತ್ವ ಗುಣದ ಪ್ರತೀಕ. ಬ್ರಹ್ಮನ ಶಕ್ತಿ ಅಥವಾ ಬ್ರಾಹ್ಮಿಣಿ ಎಂದು ಕೂಡ ಕರೆಯಲಾಗುತ್ತದೆ. ಪ್ರಮುಖ ಕಥೆಗಳು ಮತ್ತು ಮಹತ್ವಗಳು. ವೇದಗಳಿಗೆ ಆದಿದೇವತೆ, ವೇದಮಾತೆ ಎಂದು ಕೂಡ ಕರೆಯುತ್ತಾರೆ. ಲಕ್ಷ್ಮಿ ಮತ್ತು ಪಾರ್ವತಿಯೊಂದಿಗೆ ತ್ರಿದೇವಿಯಾಗಿ ಸೃಷ್ಟಿ, ಸ್ಥಿತಿ, ಲಯಕ್ಕೆ ಸಹಕರಿಸುತ್ತಾಳೆ. ಸಂಪತ್ತು ಮತ್ತು ಜ್ಞಾನದ ಶ್ರೇಷ್ಠತೆಯ ಕುರಿತು ಲಕ್ಷ್ಮಿ ಮತ್ತು ಸರಸ್ವತಿಯ ನಡುವೆ ಜಗಳವಾಗುತ್ತದೆ. ಕೊನೆಗೆ ವಿಷ್ಣು ಮಧ್ಯಪ್ರವೇಶಿಸುತ್ತಾನೆ. ಲಕ್ಷ್ಮಿ ಸರಸ್ವತಿಯ ಜಗಳದಲ್ಲಿ ಗಂಗೆ ಮಧ್ಯಪ್ರವೇಶಿಸಿದಾಗ ಗಂಗೆ ಮತ್ತು ಸರಸ್ವತಿ ಒಬ್ಬರೊಬ್ಬರು ಶಾಪ ಹಾಕಿಕೊಳ್ಳುತ್ತಾರೆ. ಗಂಗೆ ನದಿಯಾಗಿ, ಸರಸ್ವತಿ ನದಿಯಾಗಿ ಹರಿಯುವಂತೆ ಶಾಪ ನೀಡುತ್ತಾರೆ. ಮತ್ತೆ ಈ ಹಬ್ಬದ ಪೂಜೆ ವಸಂತ ಪಂಚಮಿ ದಿನದಂದು, ಅಂದರೆ ಸರಸ್ವತಿ ದೇವಿಯನ್ನ ಸ್ಮರಿಸುವ ಪ್ರಮುಖ ಹಬ್ಬ. ವಿದ್ಯಾರ್ಥಿಗಳು ಅಕ್ಷರಾಭ್ಯಾಸ ಮಾಡುತ್ತಾರೆ. ಈ ದಿನದಂದು ಹೇಳಿ ಮಾಡಿಸತಕ್ಕಂತಹ ದಿನ ಅಂದರೆ ತಪ್ಪಾಗಲ್ಲ. ಬುದ್ಧಿವಂತಿಕೆ, ಕಲೆ, ಸಂಗೀತದ ಅಭಿವೃದ್ಧಿಗಾಗಿ ಪೂಜಿಸಲಾಗುತ್ತದೆ.
ಬನ್ನಿ ಸ್ನೇಹಿತರೆ, ಸರಸ್ವತಿ ದೇವಿಯ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಿದರೆ ಆಗುವ ಲಾಭವೇನು ಎಲ್ಲದೂ ಕೂಡ ನಿಮಗೆ ತಿಳಿಸಿಕೊಡುತ್ತೇನೆ. ಸರಸ್ವತಿ ಪೂಜೆ ವಿಧಾನದಲ್ಲಿ ಸ್ನಾನ ಮಾಡಿ ಶುಭ್ರ ಬಟ್ಟೆ ಧರಿಸಬೇಕು. ದೇವಿಯ ವಿಗ್ರಹ ಫೋಟೋ ಇಟ್ಟು ಹಳದಿ ಬಿಳಿ ಹೂಗಳಿಂದ ಪೂಜೆ ಮಾಡಿ ಪುಸ್ತಕ ಪೆನ್ನುಗಳನ್ನು ಅರ್ಪಿಸಿ ಹಳದಿ ಚಂದನ ಹಚ್ಚಿ ಧೂಪ ದೀಪ ನೈವೇದ್ಯ ಕಲ್ಲು ಸಕ್ಕರೆ ಪಾಯಸ ಹಣ್ಣುಗಳು ಅನ್ನ ಅರ್ಪಿಸಬೇಕು. ಮಂತ್ರವನ್ನು ಪಠಿಸಬೇಕು. ಅಷ್ಟೋತ್ತರ ನೀರಾಜನ ಮಾಡಿ ನಂತರ ಸಣ್ಣ ಮಕ್ಕಳಿಗೆ ಪುಸ್ತಕ ಪೆನ್ನು ದಾನ ಮಾಡಬೇಕು. ಮುಖ್ಯ ವಸಂತ ಪಂಚಮಿ, ನವರಾತ್ರಿ ಅಥವಾ ವಿದ್ಯಾರಂಭದ ಸಮಯದಲ್ಲಿ ಈ ಪೂಜೆಯನ್ನು ಮಾಡಬೇಕು. ಪೂಜೆಗೆ ಬೇಕಾದ ಸಾಮಗ್ರಿಗಳು ಇಲ್ಲಿವೆ. ಸರಸ್ವತಿ ದೇವಿಯ ವಿಗ್ರಹ ಅಥವಾ ಫೋಟೋ, ಹಳದಿ ಬಿಳಿ ಹೂಗಳು, ಶ್ರೀಗಂಧ, ಹಳದಿ ಬಿಳಿ ಬಟ್ಟೆ, ಪೂಜಾ ಸ್ಥಳಕ್ಕೆ ಮಣೆ ಮತ್ತು ಪೀಠ, ಪುಸ್ತಕಗಳು, ಪೆನ್ನು, ಪೆನ್ಸಿಲ್ಗಳು, ಧೂಪ, ದೀಪ, ಕರ್ಪೂರ, ನೈವೇದ್ಯಕ್ಕೆ ಕಲ್ಲು ಸಕ್ಕರೆ, ಮೊಸರು, ಕೇಸರಿ ಪಾಯಸ, ಹಣ್ಣುಗಳು, ಕಬ್ಬು, ತಾಂಬೂಲ, ವೀಳ್ಯದೆಲೆ, ಅಡಿಕೆ. ವೀಳ್ಯದೆಲೆ, ಅಡಿಕೆ, ತಾಂಬೂಲ ಇಲ್ಲ ಅಂದರೆ ಯಾವುದೇ ಪೂಜೆಗೂ ಕೂಡ ಫಲಪ್ರಾಪ್ತಿಯಾಗುವುದಿಲ್ಲ. ತಾಂಬೂಲ ಇರಲೇಬೇಕು, ಅಡಿಕೆಗೆಲೆ ಇರಲೇಬೇಕು. ಪೂಜಾ ವಿಧಿವಿಧಾನ ಇಲ್ಲಿದೆ. ಸ್ನಾನ ಮತ್ತು ಶುದ್ಧೀಕರಣ ಮಾಡ್ಕೋಬೇಕು. ಮುಂಜಾನೆ ಸ್ನಾನ ಮಾಡಿ ಶುಚಿ ವಸ್ತ್ರವನ್ನು ಧರಿಸಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಬೇಕು. ಪೀಠದ ಮೇಲೆ ಸರಸ್ವತಿ ದೇವಿಯ ವಿಗ್ರಹ ಅಥವಾ ಫೋಟೋ ಇಟ್ಟು ಪುಸ್ತಕ ಪೆನ್ನುಗಳನ್ನು ಇಟ್ಟು ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ಇಡಬೇಕು. ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕುಳಿತು ಪೂಜೆ ಮಾಡಿ. ಹಳದಿ ಬಿಳಿ ಹೂವುಗಳು, ಶ್ರೀಗಂಧದ ಪೇಸ್ಟ್ ಅಂದರೆ ಕಿವಿಗಳ ಬುಡಕ್ಕೆ ಹಚ್ಚಬಹುದು. ಧೂಪ ಅಂದರೆ ಗಂಧದ ಕಡ್ಡಿ, ದೀಪವನ್ನು ಬೆಳಗಿಸಬೇಕು. ನೈವೇದ್ಯಕ್ಕೆ ಪಾಯಸ, ಹಣ್ಣುಗಳು, ಕಬ್ಬು ಇತ್ಯಾದಿ ಪದಾರ್ಥಗಳನ್ನು ಅರ್ಪಿಸಬೇಕು. ಸರಸ್ವತಿ ಮಂತ್ರಗಳನ್ನು ಪಠಿಸಿ ಸರಸ್ವತಿ ಅಷ್ಟೋತ್ತರಗಳನ್ನು ಹೇಳಿ ಇನ್ನೂ ಕೂಡ ಒಳ್ಳೆಯದಾಗುತ್ತದೆ. ಕರ್ಪೂರದಿಂದ ಆರತಿ ಮಾಡಬೇಕು. ಪೂಜೆಯ ನಂತರ ಅಗತ್ಯವಿರುವ ಮಕ್ಕಳಿಗೆ 11 ಪುಸ್ತಕ ಮತ್ತು ಪೆನ್ನುವನ್ನು ದಾನ ಮಾಡಿದರೆ ಉತ್ತಮ.
ಮತ್ತು ಯಾವ ಮಂತ್ರವನ್ನು ಕೂಡ ಜಪಿಸಬೇಕು ಎಂಬುದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗಾದರೆ ತಡ ಯಾಕೆ, ಬನ್ನಿ ಸ್ನೇಹಿತರೆ.
ಓಂ ಐಂ ಸರಸ್ವತೇ ನಮಃ. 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 ಓಂ ಐಂ ಸರಸ್ವತೇ ನಮಃ.